ಸಿಗಂದೂರು ಸೇತುವೆ ಉದ್ಘಾಟನೆಗೆ ಸಿಎಂ ಗೈರಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಫೋಟಕ ಹೇಳಿಕೆ ಬಂದಿದೆ. ಈಗ ಕಾರ್ಯಕ್ರಮಕ್ಕೆ ಬರಬೇಡ ಎಂದು ಹೇಳಿರುವುದೇ ಬಿಎಸ್ವೈ. ಉಚ್ಚಾಟಿತ ಶಾಸಕ basanagouda patil yatnal ಈ ರೀತಿ ಬಾಂಬನ್ನು ಹಾಕಿದ್ದಾರೆ. ನೋಡಿ, ಸಿದ್ದರಾಮಯ್ಯನವರಿಗೆ ಕಾರ್ಯಕ್ರಮಕ್ಕೆ ಬರಬೇಡ ಅಂತ ಹೇಳಿದ್ದು ಯಡಿಯೂರಪ್ಪನವರಂತೆ. ಯಾಕೆ ಕಾರಣ yatnal ಅವರೇ ಹೇಳಿದ್ದಾರೆ. ಈಗ ಇದು ನಿಜಾನೋ ಅಥವಾ ಸುಳ್ಳು ಅಥವಾ ಅವ್ರ ಕಲ್ಪನೆನೋ ಗೊತ್ತಿಲ್ಲ. ನಿಜ ಇದ್ರೂ ಇರ್ಬೋದು, ಇಲ್ದೇನೂ ಇರ್ಬೋದು. cm siddaramaiah ಅವತ್ತು ಕಾರ್ಯಕ್ರಮಕ್ಕೆ ಹೋಗಿರಲಿಲ್ಲ ಸಿಗಂದೂರಿಗೆ, ಅವರು ಇಂಡಿಗೆ ಹೋಗಿದ್ರು. ಹಾಗಾಗಿ ಗಡ್ಕರಿ ಅವರ ವಿರುದ್ಧವೂ ಕೂಡ ಅಸಮಾಧಾನ ಹೊರಹಾಕಿದ್ರು ಅವರು ಬಿಜೆಪಿ ನಾಯಕರ ವಿರುದ್ಧ. ಈಗ yatnal ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಕಾರ್ಯಕ್ರಮಕ್ಕೆ ಬರಬೇಡ ಅಂತ ಹೇಳಿರೋದೇ ಯಡಿಯೂರಪ್ಪನವರು. ಯಾಕಂದ್ರೆ ಒಪ್ಪಂದ ಆಗ್ಬಿಟ್ಟಿದೆ ಇಬ್ಬರ ಮಧ್ಯೆ, ಅಡ್ಜಸ್ಟ್ಮೆಂಟ್ ರಾಜಕಾರಣ, ಸಿಗಂದೂರು ಒಪ್ಪಂದ. ನೀವು ಬರಬೇಡಿ, ನಿಮ್ಮ ಸಚಿವರನ್ನು ಕೂಡ ಕಳಿಸ್ಬೇಡಿ. ಯಡಿಯೂರಪ್ಪ ಸಿಎಂ ಸಿದ್ದರಾಮಯ್ಯಗೆ ಸೂಚನೆ ಕೊಟ್ಟಿದ್ರು. ಯಾಕಂದ್ರೆ ತಮ್ಮ ಮಧ್ಯೆ ಹೊಂದಾಣಿಕೆ ಇಲ್ಲ ಅಂತ ತೋರಿಸ್ಬೇಕಲ್ವಾ, ಕೇಂದ್ರಕ್ಕೆ ಸಂದೇಶ ರವಾನೆ ಮಾಡ್ಬೇಕಲ್ವಾ, ಹಾಗಾಗಿ ಈ ರೀತಿ ಮಾಡಿದ್ದಾರೆ. ಮತ್ತೆ ತಮ್ಮ ಮಗನನ್ನ ರಾಜ್ಯಾಧ್ಯಕ್ಷ ಮಾಡಲಿಕ್ಕೆ ಈ ಪ್ಲಾನ್ ಮಾಡಿದ್ದಾರೆ. ಇದು ತಮ್ಮ ಮತ್ತು ವಿಜೇಂದ್ರ ಸೀಟನ್ನು ಉಳಿಸಿಕೊಳ್ಳುವ ಪ್ಲಾನ್ ಇದು. ಸಿಗಂದೂರು ಒಪ್ಪಂದ ಅಂತ yatnal ಹೆಸರಿಟ್ಟಿದ್ದಾರೆ. ಹಾಗಾಗಿನೇ ಇವರೇ ಸಿದ್ದರಾಮಯ್ಯನವರು ಬರುವುದನ್ನ ತಡೆದಿದ್ದಾರೆ ಯಡಿಯೂರಪ್ಪನವರೇ ಅಂತ ಹೇಳಿ yatnal ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಹಿಂದಿನಿಂದಲೂ ಕೂಡ yatnal ಆರೋಪವನ್ನು ಮಾಡಿಕೊಂಡು ಬರ್ತಾ ಇದ್ರು ವಿಜೇಂದ್ರ ಮತ್ತು BSY ವಿರುದ್ಧ, ಕಾಂಗ್ರೆಸ್ನವ್ರ ಜೊತೆಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿಕೊಂಡು ಬರ್ತಿದ್ದಾರೆ ಅಂತ ಹೇಳಿ, ವಿಜೇಂದ್ರ ಅವ್ರನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ. ಈಗ ಸಿಗಂದೂರಿಗೆ ಗೈರಾಗದ ಸಂಬಂಧಪಟ್ಟಂಗೆ ಈ ರೀತಿಯಾದಂಥ ಸ್ಫೋಟಕ ಅಂಶವನ್ನ ಹೇಳಿದ್ದಾರೆ.
ಮಾಡಿ ಸಿದ್ದರಾಮಯ್ಯ ಹೇಳಿದ್ರು, ನೀವು ಬರಬೇಡಿ, ತೀವ್ರವಾಗಿ ದಾಳಿ ಮಾಡ್ರಿ ನಮ್ಮ ಮೇಲೆ, ನಾವು ನಿಮ್ಮ ತೀವ್ರವಾಗಿ ದಾಳಿ ಮಾಡ್ತೀವಿ ಅಂದ್ರೆ ವಿಜೇಂದ್ರ ಕುರ್ಚಿ ಉಳಿತದ ತಳಿ ಅಡ್ಜಸ್ಟ್ಮೆಂಟ್ ಇದು, ಪ್ರೋಟೋಕಾಲ್ ಸುಡಗಾಡಿ ಏನೂ ಇಲ್ಲ. ಹಂಗಾದ್ರೆ ಎಲ್ಲ ಕಡೆ ಮುಖ್ಯಮಂತ್ರಿ ಹೋಗ್ತಾರೇನು? ನೀವು ಇಂಡಿಯಾಗಿದ್ರೆ ಅವತ್ತು ಅಲ್ಲಿ ಫೇಕ್ ಒಂದು ಎಷ್ಟೋ 4,000 ಎಷ್ಟೋ ಕೋಟಿ ಫೇಕ್ ಅದೆಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಿನ ನೀರಾವರಿ ಯೋಜನೆಗಳೆಲ್ಲ ಮತ್ತೆ ಕಲ್ ಕಲ್ ಹಿಂಗೆ ಜಗ್ಗುದು. ಸಿಗಂದೂರ ಒಪ್ಪಂದ ಆತತ್ತವ್ರು. ಯಡಿಯೂರಪ್ಪ ಫೋನ್ ಮಾಡಿ ಸಿದ್ದರಾಮಯ್ಯ ಹೇಳಿದ್ರು, ನೀವು ಬರಬೇಡಿ, ತೀವ್ರವಾಗಿ ದಾಳಿ ಮಾಡ್ರಿ ನಮ್ಮ ಮೇಲೆ, ನಾವು ನಿಮ್ಮ ತೀವ್ರವಾಗಿ ದಾಳಿ ಮಾಡ್ತೀವಿ ಅಂದ್ರೆ ವಿಜೇಂದ್ರ ಕುರ್ಚಿ ಉಳಿತದ ತಳಿ ಅಡ್ಜಸ್ಟ್ಮೆಂಟ್ ಇದು, ಪ್ರೋಟೋಕಾಲ್ ಸುಡಗಾಡಿ ಏನೂ ಇಲ್ಲ. ಹಂಗಾದ್ರೆ ಎಲ್ಲ ಕಡೆ ಮುಖ್ಯಮಂತ್ರಿ ಹೋಗ್ತಾರೇನು? ನೀವು ಇಂಡಿಯಾಗಿದ್ರೆ ಅವತ್ತು ಅಲ್ಲಿ ಫೇಕ್ ಒಂದು ಎಷ್ಟೋ 4,000 ಎಷ್ಟೋ ಕೋಟಿ ಫೇಕ್ ಅದೆಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ.